ಹಾಯ್ ರೀ ಎಲ್ಲರಿಗೂ. ಏನಪ್ಪ ಅಂತಂದ್ರೆ ನಂಬಲ್ಲಿ ಒಂದು ಮಹಿಂದ್ರ ಆಟೋ ಮಾರಾಟಕ್ಕೆ ಬಂದ. ನೀವು ಯಾವೇ ವಾಹನ ಮಾರಾಟ ಮಾಡಬೇಕೆಂದಲ್ಲಿ ನಮ್ಮ WhatsApp ನಂಬರ್ಗೆ ಫೋಟೋ ಡೀಟೇಲ್ಸ್ ಸೆಂಡ್ ಮಾಡಿ. ಇದೇ ನೋಡ್ರಿ, ಮಹಿಂದ್ರ ಆಟೋ ಮಾರಾಟಕ್ಕೆ ಬಂದದ. ಯಾರನ್ನ ಮಹಿಂದ್ರ ಆಟೋ ಹುಡುಕ್ತಾ ಇದ್ದರು ಇದು ಅದ ನೋಡ್ರಿ. ಎಲ್ಲ ಆ್ಯಂಗಲ್ ಥರ ಫೋಟೋ ಹಾಕಿದ್ದೀನಿ. ವಿಡಿಯೋನ ಪೂರ್ತಿ ನೋಡ್ರಿ. ವಿಡಿಯೋ ಅರ್ಧಂಬರ್ಧ ನೋಡಿ ಹೋದ್ರೆ ಏನೂ ಗೊತ್ತಾಗಲ್ಲ. ಪೂರ್ತಿ ವಿಡಿಯೋ ನೋಡ್ರಿ. ಡೀಟೇಲ್ಸ್ ಎಲ್ಲಾನು ಲಾಸ್ಟಿಗೆ ಹಾಕಿರ್ತೀನಿ. ಎಲ್ಲಿಂದದ ಏನಿಲ್ಲ ಪೂರ್ತಿ ಡೀಟೇಲ್ಸ್ ಹಾಕಿರ್ತೀನಿ. ನೀವು ಅರ್ಧ ನೋಡಿ ಹೋಗ್ತೀರ, ಅದು ಏನೂ ಗೊತ್ತಾಗಂಗಿಲ್ಲ. ಯಾರಿಗಾದರೂ ಪವರ್ಫುಲ್ ಮಹೀಂದ್ರ ಬೇಕೈತಪ್ಪ ಅಂತಂದ್ರೆ ಇದು ನೋಡ್ಬೋದು ಗಾಡಿ ಹೆಂಗದ ಅಂತ. ಗಾಡಿಯನ್ನು ಬೆಟರ್ ಅದ. ಬಟ್ ಇದ್ರ ಪ್ರೈಸ್ ಬಂದ್ಬಿಟ್ಟು ಹೇಳತ್ತಾರ ಎರಡು ಮೂವತ್ತಂತ. ನಿಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ ಏನಾನ ಕಡಿಮೆ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಥರದ ಫೋಟೋ ಹಾಕೀನಿ. ಪೂರ ಗಾಡಿ ಕಂಡೀಷನ್ ಹೆಂಗದ ನೋಡ್ರಿ. ಎಲ್ಲ ಡೆಕೋರೇಷನ್ ಅದು ಹೆಂಗದ ನೋಡ್ರಿ. ಒಳಗಿನ ಸೀಟ್, ಬ್ಯಾಕ್ ಸೈಡ್ ಎಲ್ಲಾನು ಟೋಟಲಿ ಎಲ್ಲ ಸೈಡಿನ ಆ್ಯಂಗಲ್ ಫೋಟೋ ಅದ. ಇದು ಮಾಡಲ್ ಬಂದ್ಬಿಟ್ಟು ಹತ್ತೊಂಬತ್ತು. ಇದ್ರ ಪ್ರೈಸ್ ಬಂದ್ಬಿಟ್ಟು ಎರಡು ಮೂವತ್ತು ಅಂತ ಹೇಳಕತ್ತಾರ. ಏನಾದರೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಅಂತ ಹೇಳಕತ್ತಾರ. ಯಾರಿಗನ ಬೇಕೈತಪ್ಪ ಅಂತಂದ್ರೆ ಇದು ನೋಡ್ಬೋದು. ಏನೇ ಡೌಟ್ ಇದ್ರೂ ಆರ್ ಸಿ ಕಾರ್ಡ್ ಹಾಕಿದ್ದೀನಿ, ಚೆಕ್ ಮಾಡ್ಕೋಬೋದು ನೀವು ಕ್ಲಿಯರಾಗಿ. ನೋಡಿದ್ರಲ್ರಿ, ಆರ್ ಸಿ ಕಾರ್ಡ್ ಎಲ್ಲ ಕ್ಲಿಯರ್ ಮಾಡ್ಕೋಬೋದು ನಿಮ್ಮ ಹತ್ರ ಎಲ್ಲ ಚೆಕ್ ಮಾಡಿ. ಪವರ್ಫುಲ್ ಮಹೀಂದ್ರ ಬಂದದ್ರಿ ಇದು. ಯಾರಿಗಾನ ಬೇಕೈತಂದ್ರೆ ನೋಡ್ಬೋದು ನೀವು. ಎಲ್ಲ ಥರ ಆ್ಯಂಗಲ್ ಫೋಟೋಸ್ ಹಾಕಿದ್ದೀನಿ. ಗಾಡಿ ಎಲ್ಲ ಬೆಟರ್ ಅದ. ಗಾಡಿ ಕಂಡೀಷನ್ ಬಗ್ಗೆ ಏನು ಮಾತಾಡಪ್ಲೇ ಇಲ್ಲ. ಯಾರಾದರೂ ಮಹೀಂದ್ರನೇ ಬೇಕಪ್ಪ ಅಂತ ಹುಡುಕ್ತಾ ಇದ್ದರೆ ಇದು ಭಾರಿ ಅದ ನೋಡ್ರಿ ಆಟೋ. ಇದು ಮಹೀಂದ್ರ ನೋಡ್ರಿ. ಇದು ಗಾಡಿ ಅಡ್ರೆಸ್ ಬಂದ್ಬಿಟ್ಟು ನೋಡ್ರಿ, ಕೊಪ್ಪಳ ಜಿಲ್ಲೆ ಗಂಗಾವತಿ ಹತ್ರ ಸಿದ್ದಾಪುರ ಎಂಬ ಹಳ್ಳಿದು. ಯಾರನ್ನ ಅಲ್ಲಿ ಲೋಕಲ್ದವ್ರು ನೋಡ್ಲತ್ತರ್ ಭೀ ಅಲ್ಲಿಂದ ಅಲ್ಲಿ ಗಾಡಿ ಸಿಗ್ತದ. ಯಾರಿಗನ್ನ ಬೇಕೈತಂದ್ರೆ ನೋಡ್ಬೋದು. ಕೊಪ್ಪಳ ಜಿಲ್ಲೆದಾಗ ಅದ ನೋಡ್ರಿ ಗಾಡಿ ಇದು. ಯಾರಿಗನ ಮಹೀಂದ್ರ ಬೇಕೈತಂದ್ರೆ ನೋಡ್ರಿ.
ಗಾಡಿ ಕಂಡೀಷನ್ ಏನು ಬೆಟ್ರ್ ಕಾಣ್ಸಕತ್ತದ. ಗಾಡಿ ಬಗ್ಗೆ ಏನು ಹೇಳಪ್ಲೇ ಇಲ್ಲ. ಯಾರಿಗಾನ ಮಹೀಂದ್ರಾನೇ, ಯಾರಾದರೂ ಮಹೀಂದ್ರಾನೇ ಬೇಕಂತ ಹೇಳೋರು ಇದು ಮಹೀಂದ್ರ ನೋಡ್ಬೋದು. ಅದು ಕೊಪ್ಪಳದು. ಏನೇ ಡೌಟ್ ಇತ್ತಪ್ಪ ಅಂತಂದ್ರೆ ಪಾರ್ಟಿ ನಂಬರ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ದಾಗ, ಅವ್ರಿಗೆ ಕಾಲ್ ಮಾಡಿ ಕೇಳ್ಬೋದು. ಪ್ರೈಸ್ ಬಗ್ಗೆ ಭೀ ಏನಾದರೂ ನಿಮಗೆ ಹೆಚ್ಚು ಕಮ್ಮಿ ಬೇಕಾಯ್ತಪ್ಪ ಅಂದ್ರೆ ಅವ್ರಿಗೆ ಕಾಲ್ ಮಾಡಿ ಕೇಳ್ಬೋದು. ಅವ್ರ ನಂಬರ್ ಕೊಟ್ಟಿರ್ತೀನಿ, ಮಾತಾಡ್ರಿ, ಕ್ಲಿಯರ್ ಮಾಡ್ಕೋರಿ. ಗಾಡಿಯನ್ನ ಕೊಪ್ಪಳ ಜಿಲ್ಲೆದಂತ ನೋಡ್ರಿ, ಅಲ್ಲೇ ಹಳ್ಳಿದು. ಯಾರಿಗನ ಕಾಯಿಸಿತ್ತಪ್ಪ ಅಂತಂದ್ರೆ ಇದು ನೋಡ್ಬೋದು. ಮಹೀಂದ್ರ ಅಂಬೋರು ಪವರ್ಫುಲ್ ಮಹೀಂದ್ರ. ಪಾರ್ಟಿ ನಂಬರ್ ಕೊಟ್ಟಿರ್ತೀನಿ. ಎನಿ ಡೌಟ್ ಇತ್ತಪ್ಪ ಅಂತಂದ್ರೆ ಅವ್ರ ಬಲ್ಲಿ ಡೌಟ್ ಕ್ಲಿಯರ್ ಮಾಡ್ಕೋಬೋದು ನೀವು ಈಸಿಯಾಗಿ. ಯಾಕಪ್ಪ ಅಂತಂದ್ರೆ ಅವರು ಟೋಟಲ್ ಡೀಟೇಲ್ಸ್ ನಮ್ಗೆ ಕೊಡ್ತೀನಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಯಾವುದೇ ಡೌಟ್ ಇದ್ದರೂ ಕ್ಲಿಯರ್ ಮಾಡ್ಕೊರಿ. ಹಾಗೆ ಆರ್ ಸಿ ಕಾರ್ಡ್ನೂ ಹಾಕೀನಿ. ಪ್ರೈಸ್ ಏನನ್ನ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ ಏನನ್ನ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್, ಕಾಂಟ್ಯಾಕ್ಟ್ ಮಾಡಿದ ಮೇಲೆ ಹೇಳ್ತೀನಿ ರೀ ಅಂತ ಹೇಳಿದ್ದಾರೆ. ನಮ್ಮ ಚಾನಲ್ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.